ಕಾಪು ಪುರಸಭೆಯ ಮಾಸಿಕ ಸಭೆಯು ಗುರುವಾರ ಕಾಪು ಪುರಸಭೆಯ ಸಭಾಂಗಣದಲ್ಲಿ ಪುರಸಭಾಧ್ಯಕ್ಷೆ ಹರಿಣಾಕ್ಷಿ ದೇವಾಡಿಗ ಅಧ್ಯಕ್ಷತೆಯಲ್ಲಿ ಜರುಗಿತು. ಪುರಸಭಾಧಿಕಾರಿ ಜಗದೀಶ್ ರವರ ಗೈರು ಹಾಜರಿಯಲ್ಲಿ ಕಂದಾಯ ಇಲಾಖಾಧಿಕಾರಿ ಶಶಿಕಲಾ ಸಭೆಯನ್ನು ನಿರ್ವಹಿಸಿದರು. ಪುರಸಭಾ ಸದಸ್ಯರಾದ ಕಿರಣ್ ಆಳ್ವ ಸಭೆಯು ಹದಿನೈದು ನಿಮಿಷ ತಡವಾಗಿ ಪ್ರಾರಂಭವಾದ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಹಿಂದಿನ ಸಭೆಯಲ್ಲಿ ಅಂಗನವಾಡಿಯಲ್ಲಿ ಅವಧಿ ಮೀರಿದ ಆಹಾರ ನೀಡಿದ ಬಗ್ಗೆ ಚರ್ಚಿತವಾಗಿತ್ತು. ಈ ಬಗ್ಗೆ ಮಾಹಿತಿಯನ್ನು ಹಿರಿಯ ಸದಸ್ಯರಾದ ಅರುಣ್ ಶೆಟ್ಟಿ ಪಾದೂರು ಅವರು ಕೇಳಿದಾಗ ಉತ್ತರಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ವಿಜಯನಾಯಕ್, ಪರಿಶೀಲನಾ ವರದಿ ಪ್ರಕಾರ ಅವಧಿ ಮೀರಿದ ಆಹಾರವನ್ನು ನೀಡಲಾಗಿಲ್ಲ ಎಂದರು. ಈ ಸಂದರ್ಭ ಸದಸ್ಯರು ಆಕ್ರೋಶಿತರಾಗಿ ಇದರ ಬಗ್ಗೆ ದಾಖಲೆಗಳಿದ್ದು ಸತ್ಯ ಪಕ್ಷಭೇದ ಮರೆತು ಮರೆಮಾಚುವ ಕಾರ್ಯ ಮಾಡಬೇಡಿ ಎಂದು ಆಕ್ಷೇಪಿಸಿದರು. ನಾನು ನೂತನವಾಗಿ ಬಂದ ಅಧಿಕಾರಿ, ಈ ಬಗ್ಗೆ ಮುಂದೆ ಆಗದಂತೆ ನೋಡಿಕೊಳ್ಳುವೆ ಎಂದು ಸಬೂಬು ಹೇಳಿದರು.
ಸ- ಸಹಕಾರ ಸೆಕೆಂಡರಿ, ನಿಮ್ಮ ಸಹಕಾರ ಇದೆಯಾ? ಈಗ ಅವ್ರು ಹೇಳಿದ್ರೆ ನೀವು ಹೇಳ್ತೀರಿ ಅ- ಅಲ್ಲಿ ಡೈರಿ ಮೇಂಟೈನ್ ಮಾಡೋದಿಲ್ಲ. ಅವ್ರು ಹೇಳಿದ ಹಾಗಾದ್ರೆ ಅವರ ಬಗ್ಗೆ ನೀವು ಗುರುತರ ಆ- ಆಪಾದನೆ ಮಾಡಿದಾಗೈತಲ್ಲ.
ಏ, ಇಲ್ಲ ಇಲ್ಲ ಸರ್, ಅದಕ್ಕೆಲ್ಲ, ಬಟ್ ಸಲಹೆ ಇರ್ತದೆ.
ಆ, ಹೇಗೆ ಹೇಗೆ? ಅಲ್ಲ ಅಲ್ಲ ಅಲ್ಲ, one minute, let me finish.
ಅಲ್ಲಲ್ಲ, ಸಲಹೆ.
ಹೇಗೆ ಅವರು ಹೇಳಿದ್ದು ಅವರ ಹತ್ರ ಫೋಟೋ ಉಂಟು, ನೀವು ಇಲ್ಲ ಅಂತ ಹೇಳಿ ಇಲಾಖೆಯಿಂದ ವರದಿ ಕೇಳಿದ್ರೆ ನಿಮ್ಮ ಇಲಾಖೆ ಸತ್ಯ ಹೇಳುತ್ತಾ? ಕಳ್ಳನ ಹತ್ರ ನೀವು ಕಳ್ಳತನ ಮಾಡಿದ್ದೆ ಅಂತ ಹೇಳಿ ಕಳ್ಳ ನಾನು ಮಾಡಿಲ್ಲ ಅಂತ ಹೇಳ್ತಾನೆ, ಮಾಡ್ತಾನೆ ಅಂತ ಹೇಳ್ತಾನೆ. ಯಾವ ರೀತಿ ಮಾತಾಡಿದ್ರಿ ನೀವು ಉದ್ದಟತನದ ಮಾತು?
ಕಾಪು ಯೋಜನಾ ಪ್ರಾಧಿಕಾರದಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ, ಅಧಿಕಾರಿಗಳ ನೇಮಕವಾಗಬೇಕು. ಈ ಬಗ್ಗೆ ಕಾಪು ಶಾಸಕರನ್ನು ಸದಸ್ಯರು ಪ್ರಶ್ನಿಸಿದಾಗ ಕಾಪು ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಉತ್ತರಿಸಿ, ನಾನೂರ ತೊಂಬತ್ತೆಂಟು ಕಡತಗಳು ಬಾಕಿ ಇದೆ, ಈ ಬಗ್ಗೆ ಶೀಘ್ರವಾಗಿ ವಿಧಾನಸಭೆಯಲ್ಲಿ ಪ್ರಶ್ನಿಸುವುದಾಗಿ ಹೇಳಿದರು. ಆರೋಗ್ಯ ಇಲಾಖೆಯ ಅಧಿಕಾರಿ ಗೈರು ಜೊತೆಗೆ ಹಲವು ಅಧಿಕಾರಿಗಳ ಗೈರಿನ ಕಾರಣ ಸದಸ್ಯರ ಅಸಮಾಧಾನಕ್ಕೆ ಕಾರಣವಾಯಿತು. ಈ ಸಂದರ್ಭ ಪುರಸಭಾ ಉಪಾಧ್ಯಕ್ಷೆಯಾಗಿರುವ ಸರಿತಾ ಶಿವಾನಂದ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.